So ಮನುಷ್ಯ ಯಾವಾಗಲೂ ಹಿಂಗೆ ಇರೋದು ಅಲ್ವಾ? ನಾವು ಎಷ್ಟು ಹೇಳಿದ್ರು ಈ ನಾಲೆಡ್ಜ್ ಅಂತ ಇದೆಯಲ್ಲ, ಆಟಿಟ್ಯೂಡ್ಸ್ ಬಿಹೇವಿಯರ್ ಇದೆಯಲ್ಲ, so very difficult to change. So they take that's take their own time. So ಇವತ್ತು ಹೋಗ್ಬಿಟ್ಟು ನಾವೇನೋ ಹೇಳ್ಬಿಟ್ಟು ನಾಳೆ ಎಲ್ಲ ಹೋಗೋಯ್ತು ಅಲ್ಲ, ಹಂಗಿದ್ದೀರಿ ನಾವೆಲ್ಲ ಬೇಕಾಗೇ ಇರಲಿಲ್ಲ. ಹಾಂ, ಸೊ ನಮ್ಮ ರಾಜ್ಯ, ನಮ್ಮ ದೇಶ ರಾಮರಾಜ್ಯ ಆಗೋದು. ಸೊ ಇಂಥ ಜನ ನಮಗೆ ಸಿಕ್ಕಿದ್ದಾರೆ. ಇವ್ರನ್ನ ಯಾವ ಯಾವ ರೀತಿ ಟ್ರೈನ್ ಅಪ್ ಮಾಡಬೇಕು ಅದು ನಮ್ಮ ಕೆಲಸ. ಸೊ ಅದಕ್ಕೆ ನಾವೇನು ಮಾಡಬೇಕಂದ್ರೆ ಪ್ರತಿ ಸಾರಿ ಫೀಲ್ಡ್ಗೆ ಹೋದಾಗ ಸೊ ನಮ್ಮದು ನಾಲೆಜನ್ನ ಹಂಚ್ಕೋಬೇಕು. ಹೀಗೆ ಮಾಡಿದಾಗ ಎಲ್ಲೋ ಒಂದು ಕಡೆ ಜನ ತನ್ನ ಕಾಲ ಮೇಲೆ ಹೀಗೆ ನಿಂತ್ಕೊತಾರೆ without support. See, without support. So ನಮ್ಮ ನಿಮ್ಮ ಕೆಲಸ ಇರೋದು ಹೀಗೆ ಜನರನ್ನ ನಿಲ್ಲಿಸ್ಬೇಕು, ಅವರ ಕಾಲ ಮೇಲೆ ಅವರು ನಿಂತ್ಕೋಬೇಕು.
ನಿಂತ್ಕೋಬೇಕು.
ಹಾಗಂತ ಅವ್ರು ಬೇರೆ ಕಾಲ ಮೇಲೆ ನಿಂತಿಲ್ಲ, ಅವ್ರ ಕಾಲ ಮೇಲೆ ಅವ್ರು ನಿಂತಿದ್ದಾರೆ. ಬಟ್ ಡಿಫ್ರೆಂಟ್ ಸ್ಟ್ರಾಟಜಿನ ಯೂಸ್ ಮಾಡಿ. So you have to like peoples. ಇಲ್ಲ ಅಂದರೆ ಸೊ ನಾವು ಈ ರೀತಿ ಇರ್ತೀವಿ. ಸೊ ಇದು ಮ್ಯಾಜಿಕಲಿ ಸಾಧ್ಯ ಇದೆ. ನಿಜ ಜೀವನದಲ್ಲಿ ಸಾಕಷ್ಟು ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. ಹಾಗಾದ್ರೆ ನಾವೇನು ಮಾಡಬೇಕು ಅನ್ನೋದು ಪ್ರಶ್ನೆ ನಿಮಗೆ ಬಿಟ್ಟಿರುವಂಥದ್ದು. ಸೊ ನನ್ನ ಮ್ಯಾಜಿಕ್ನ ರಿಲೇಟೆಡ್ ಟು ಸಬ್ಜೆಕ್ಟ್ಗೆ ಉಪಯೋಗಿಸ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನಮ್ಮ
ಈಗ ಎಂ ಪಿ ಅವಕಾಶ ಇದ್ದವ್ರು ಹೆಂಗ್ ಮಾಡ್ಬೇಕು ಅಂತ ತೋರ್ಸಪ್ಪ.
ಅದು ಸಪ್ರೇಟಾಗಿ ಬನ್ನಿ ಸರ್, ಹೇಳ್ಕೊಡ್ತೀನಿ.
ಇಲ್ಲ, ವಾಟರ್ ವಾಟರ್.
ಹ್ಞೂ ಸರ್, ಇಲ್ಲಿ ಲಾರ್ಜಲ್ಲಿ ಹೇಳ್ಕೊಟ್ಬಿಟ್ಟಾಗ ಕಾಪಿ ಮಾಡ್ಬಿಡ್ತಾರೆ. ಸಿಂಗ್ ಸಿಂಗಲ್ಲಾಗಿ ಬನ್ನಿ, ಹೇಳ್ಕೊಡ್ತೀನಿ. ಸೊ ಸೊ ಇದು ವಾಟರ್, ನೀರು. ಸೊ ನಮಗೆ ಇವತ್ತು ಸಿಗ್ತಾ ಇರೋದು ಒಂದೇ ಪರ್ಸೆಂಟ್ ವಾಟರ್. ಸೊ ಒಂದು ಒಂದು ಪರ್ಸೆಂಟು ಸಹ ಈಗ ನಾವು ಕಂಟಾಮಿನೇಷನ್ ಮಾಡ್ಕೊಂಡಿದ್ದೀವಿ, ಕಲುಷಿತ ಮಾಡ್ಕೊಂಡಿದ್ದೀವಿ, ಆ ನೀರನ್ನ ಕುಡಿತಾ ಇದ್ದೀವಿ. ಸೊ ಇವತ್ತು ನೂರಕ್ಕೆ ಎಂಬತ್ತು ಭಾಗ ನಮ್ಮ ದೇಹಕ್ಕೆ ಬರ್ತಾ ಇರೋದು ಕಾಯಿಲೆ ನೀರಿಂದ. ಸೊ ಇವತ್ತು ನಾವು ನೀರು ಕುಡಿಬೇಕು ಅಂತ ಹೇಳ್ತಾ ಇದ್ದೀವಿ. ಶುದ್ಧ ನೀರು ಯಾವುದು ಅನ್ನೋದು ನಾನು ಐಡೆಂಟಿಫೈ ಮಾಡೋಕ್ಕಾಗಲ್ಲ, ನೀವು ಐಡೆಂಟಿಫೈ ಮಾಡೋಕ್ಕಾಗಲ್ಲ. ನೀರು ಮಾತ್ರ ಬೆಳ್ಳಗಿರುತ್ತೆ, ಅದರೊಳಗೆ ಏನಿರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಒಂದು ಲೀಟ್ರ್ ನೀರಲ್ಲಿ ಒಂದು ಕೋಟಿ ವೈರಸ್ ಇರುತ್ತೆ. ಚೆನ್ನಾಗಿ ತಿಳ್ಕೊಳ್ಳಿ, ಒಂದು ಲೀಟ್ರ್ ನೀರಲ್ಲಿ ಒಂದು ಕೋಟಿ ವೈರಸ್ ಇದೆ. ಹಾಗಾದರೆ ನಾವು ಯಾವ ರೀತಿ ನೀರನ್ನ ಕುಡಿತಾ ಇದ್ದೀವಿ? ಎಷ್ಟು ಜನದ ಮನೆಯಲ್ಲಿ ಫಿಲ್ಟ್ರ್ ಫಿಲ್ಟ್ರೇಷನ್ ನೀರಿದೆ? ಎಷ್ಟು ಜನ ಫಿಲ್ಟ್ರ್ ಇರುವಂಥ ನೀರನ್ನ ತೊಗೊಂಡು ಕುಡಿತಾ ಇದ್ದೀವಿ? ನಮ್ಮಲ್ಲಿ ಪ್ರಶ್ನೆ ಹಾಕ್ಕೋಬೇಕು.
ಓಕೆ, ಸೊ ಈ ನೀರು ಚೆನ್ನಾಗಿದೆ, ಪ್ಯೂರ್ ಆಗಿದೆ, ಪರಿಶುದ್ಧವಾಗಿದೆ. ನನ್ನ ಆಸೆ ಈ ನೀರನ್ನ ಕುಡಿಬೇಕು ಅಂತ. ಸೊ ಆದರೆ ಈ ನೀರು ಕುಡಿಯೋಕ್ಕೆ ಆಗ್ತಾ ಇಲ್ಲ, ನಮ್ಮ ಕೈಲಿ ಸಿಗ್ತಾ ಇಲ್ಲ. ಇದನ್ನು ನಾನೇನು ಮಾಡ್ತೀನಿ, ಈ ಒಂದು ಪರ್ಸೆಂಟ್ ಇರೋ ನೀರನ್ನ ಸೊ ಸೆಂಟ್ರಿಗೆ ಮಧ್ಯಕ್ಕೆ ಕಟ್ ಮಾಡ್ತೀನಿ. ಎಷ್ಟು ಪೀಸ್ ಆಗುತ್ತೆ? ಗ್ಯಾರಂಟಿ ಆಗತ್ತಾ?
ಎರಡು ಪೀಸ್.
ಎರಡು ಪೀಸ್. ನನಗೆ ಸ್ವಲ್ಪ ಹೆಲ್ಪ್ ಮಾಡೋರು ಯಾರನ್ನ ಒಬ್ರು ಯಾರನ್ನ ಒಬ್ರು ಬರ್ತೀರಾ? ಬನ್ನಿ ಪ್ರಕಾಶ್. ಅರ್ಧೋಗಿದ್ಯಾ, ಕಿತ್ತೋಗಿದ್ಯಾ, ಗಂಟಾಗಿದ್ಯಾ? ಸ್ಟ್ರಾಂಗ್ ಆಗಿದೆ, ನಿಮ್ಮಷ್ಟೇ ಸ್ಟ್ರಾಂಗ್ ಇದೆ ಅಲ್ವಾ? ಓಕೆ, ಸ್ವಲ್ಪ ಕೈ ಹೀಗೆ ಮಾಡಿ. ಎಷ್ಟು ವರ್ಷ ಆಯ್ತು ಕೈ ತೊಳೆದು? ಗುಡ್. ಸೊ ನೀವು ಚೆನ್ನಾಗಿದೆಯಾ ಇಲ್ಲ ಅಂತ? ಸ್ಟ್ರಾಂಗ್ ಆಗಿದೆ, ವೆರಿ ಗುಡ್. ಪ್ರಕಾಶ್ ಥರನೇ ಸ್ಟ್ರಾಂಗ್ ಇದೆ. ಸೊ ಇದನ್ನ ಸೆಂಟ್ರಿಗೆ ಮಧ್ಯಕ್ಕೆ ಕಟ್ ಮಾಡ್ತೀರಾ ಸರ್? ಓಕೆ, ನನಗೇನೋ ಭಾಳ ಹತ್ರ ಇದೆ, ಇವರೇ ಮ್ಯಾಜಿಕ್ ಮಾಡಂಗೆ ಕಾಣ್ತಾ ಇದ್ದಾರೆ ಯಾಕೋ. ಸೊ ಇದು ನೋಡಿ ಸರ್, ಸೆಂಟ್ರಿಗೆ ಮಧ್ಯಕ್ಕೆ ಕಟ್ ಮಾಡಿಸ್ತಿದ್ದೀನಿ, ಎರಡು ಪೀಸ್ ಆಗುತ್ತೆ. ಯಾವುದಾ ಕಟ್ ಮಾಡಿದ್ರೆ ಎರಡು ಪೀಸ್ ಆಗುತ್ತಾ? ಗ್ಯಾರಂಟಿ ಸರ್ ಪ್ರಕಾಶ್? ಎರಡು ಪೀಸ್. ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಆಗತ್ತಲ್ವಾ? ಈಗ ತಗೊಳ್ಳಿ, ಕತ್ರಿ ತಗೊಳ್ಳಿ, ಪ್ರಾಕ್ಟೀಸ್ ಕಟ್ ಮಾಡಿ. ಕಟ್ ಮಾಡ್ಲಿಕ್ಕೆ ಬರುತ್ತಾ? ಜೇಬ್ ಕಟ್ ಮಾಡ್ತಾರಾ? ಸೊ ಈಗ ಎರಡು ಪೀಸ್ ಕಟ್ ಮಾಡಿದ್ದಾರೆ, ಎರಡು ದಾರ ಆಗಿದೆ, ಒಂದೇ ಪೀಸ್ ಇರೋದು. ಸೊ ಅದನ್ನು ನಾನು ಹೀಗೆ ನಾಟ್ ಮಾಡ್ತೀನಿ. ಸೊ ಈಗ ನಮ್ಮ ನೀರು ಈ ರೀತಿ ಇದೆ ಸರ್. ಸಿ, ಆ ಪರಿಶುದ್ಧವಾದಂಥ ನೀರು ಈ ರೀತಿ ಕಂಟಾಮಿನೇಟೆಡ್ ಆಗ್ತಾ ಇದೆ. ಸಾಕಷ್ಟು ಕೆಮಿಕಲ್ಸ್ ಮಿಕ್ಸ್ ಆಗಿರುವಂಥ ವಾಟರ್ ಸಿಗ್ತಾ ಇದೆ. ಇಂತಹ ನೀರನ್ನ ಕುಡಿದಾಗ ನಮಗೆ ನೂರೆಂಟು ಕಾಯಿಲೆಗಳು ದೇಹಕ್ಕೆ ಬರ್ತಾ ಇದೆ. ಆ ನೂರೆಂಟು ಕಾಯಿಲೆಗಳು ಬಂದಾಗ ಲಕ್ಷಾಂತರ ರೂಪಾಯಿ ನಮ್ಮ ಜೋಬಿಂದ ಖಾಲಿ ಆಗ್ತಾ ಇದೆ. ಇವತ್ತು ನಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾಕಿಲ್ಲ ಅಂತಂದರೆ ಇಂತಹ ರೋಗಗಳಿಂದ. ಸೊ ಇಂತಹ ರೋಗಗಳನ್ನ ನಾವು ಸಣ್ಣ ಪ್ರಮಾಣದಲ್ಲಿ ಯೋಚನೆ ಮಾಡಿದಾಗ ಇಂಥ ರೋಗಗಳನ್ನ ಚಿಕ್ಕ ಪ್ರಮಾಣದಲ್ಲಿ ದುಡ್ಡು ಕೊಟ್ಟು ಈ ಪರಿಹಾರನ ಕಂಡುಹಿಡ್ಕೋಬೋದು. ಅದೇನಪ್ಪ ಅಂತಂದರೆ ವಾಟರ್ ಫಿಲ್ಟರ್ ಮಾಡ್ಕೊಳ್ಳೋದಷ್ಟೇ. ಸೊ ಜಸ್ಟ್ ಎರಡು ಸಾವಿರ ತಗೊಳ್ಳಿ, ಒಂದು ಫಿಲ್ಟರ್ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಆಗ ನಿಮ್ಮ ಮನೆ ಬಂಗಾರ ಆಗುತ್ತೆ, ನಿಮ್ಮ ಮನೆ ಸಮೃದ್ಧಿ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ಕುಣಿತಾ ಇರ್ತಾಳೆ. ಬೀರು ಬಾಗಿಲು ತೆಗೆದ್ರೆ ಅಲ್ಲೇ ಇರ್ತಾಳೆ ಲಕ್ಷ್ಮಿ. ಹೋಗಮ್ಮ ಅಂದರೆ ಹ್ಞೂ ಹೋಗಲ್ಲ, ಇಲ್ಲೇ ಇರ್ತಾಳೆ. ಸೊ ಇದು ನಾನು ಕಂಡಂಥ ಎಕ್ಸ್ಪೀರಿಯನ್ಸ್, ಇದು ನಾನು ಅನುಭವಿಸಿದಂಥ ಎಕ್ಸ್ಪೀರಿಯನ್ಸ್. ಹ್ಞೂ ಸೊ ಈ ಫಿಲ್ಟ್ರು ಹೇಗೆ ಮಾಡಬೇಕು? ಈ ನೀರನ್ನು ಕಲುಷಿತ ಆಗಿರೋಂಥ ನೀರನ್ನ ಮೊದಲು ಇದ್ದಂಗೆ ಪ್ಯೂರ್ ಹಾಕಬೇಕು. ವಾಟರ್ ಹೇಗೆ ಮಾಡ್ಬೇಕಂತಂದರೆ ಹೀಗೆ ಮಾಡಿದಾಗ, ಸೊ ಪ್ರಕಾಶ್ ಇಲ್ಲೇನು ಮಂತ್ರ ಹಾಕಿಲ್ಲಲ್ಲ, ಓಕೆ.
ಇಲ್ಲ ಸರ್.
ಸೊ ನಿಮ್ಮ ಮುಂದೆನೆ ಇದನ್ನು ಫಿಲ್ಟ್ರ್ ಮಾಡ್ತೀನಿ. ಸಿ ಮಾಡ್ತಾ ಇದ್ದೇನಾ ಸರ್?
ಹಾಂ ಸರ್.
ಸೊ ಈ ರೀತಿ ಫಿಲ್ಟರ್ ಮಾಡಿದಾಗ ಸೊ ಆ ವಾಟ್ರ್, ಕಂಟಾಮಿನೇಟೆಡ್ ವಾಟ್ರು ಮತ್ತು ಅದರೊಳಗಿರೋಂಥ ಕ್ರಿಮಿಗಳು, ಲಕ್ಷಾಂತರ ಲಕ್ಷಾಂತರ ಕೋಟಿಗಟ್ಟಲೆ ಇರುವಂಥ ಒಂದು ವೈರಸ್ ಬ್ಯಾಕ್ಟೀರಿಯಾಗಳು ನಮ್ಮ ಪ್ರಕಾಶ್ ಕಡೆ ಹೋದಾಗ ಯಾವ ರೀತಿ ಆಗುತ್ತೆ. ಓಕೆ, ಓಪನ್ ಮಾಡಿ ಸರ್, ನನಗೊಂದು ಪೀಸ್ ಕೊಡಿ, ನಿಮ್ಗೊಂದು ಪೀಸ್ ಕೊಡಿ.
ತಲೆ ಕೆಟ್ಟೋಗ್ಬಿಟ್ಟಿದೆ.
ಸೊ ಹೀಗೆ, so thank you sir. So ನೀರನ್ನು ಈ ರೀತಿ ನಾವು ಕಾಪಾಡ್ಕೋಬೇಕು. ನಮ್ಮ ಮನೆಗಳಲ್ಲಿ ಒಂದೊಂದು ಹನಿ ನೀರು ಬೀಳುತ್ತೆ, ಟ್ಯಾಪ್ ಕ್ಲೋಸ್ ಮಾಡಿದ್ರು ಸಹ. ಯಾರು ಅಬ್ಸರ್ವ್ ಮಾಡಿದ್ರೋ ಏನೋ ಗೊತ್ತಿಲ್ಲ, ಹೋಗಿ ಅಬ್ಸರ್ವ್ ಮಾಡಿ. ಒಂದೊಂದು ಟ್ಯಾಪ್ ಕ್ಲೋಸ್ ಮಾಡಿದ್ರೆ ಒಂದೊಂದು ಹನಿ ಕೆಳಗಡೆ ಬೀಳುತ್ತೆ. ಆ ಹನಿಯನ್ನು ಕೂಡಿಟ್ಬಿಟ್ರೆ ಒಂದು ವರ್ಷಕ್ಕೆ ಎಂಟು ಸಾವಿರದ ಐನೂರ ಎಂಬತ್ತಾರು ಲೀಟ್ರ್ ವೇಸ್ಟ್ ಆಗ್ತಾ ಇದೆ. ಹಾಗಾದರೆ ಒಂದು ಚೂರು ಜಸ್ಟ್ ಥಿಂಕ್ ಮಾಡಿ, ನಮ್ಮ ನಾವು ಎಷ್ಟು ನೀರನ್ನು ಪೋಲ್ ಮಾಡ್ತಾ ಇದ್ದೀವಿ, ಎಷ್ಟು ನೀರು ಹೋಗ್ತಾ ಇದೆ. ಹಾಗಾದರೆ ಜವಾಬ್ದಾರಿ ಯಾರು? ಯಾರು ಉಳಿಸ್ಬೇಕು, ಹೇಗೆ ಉಳಿಸ್ಬೇಕು? ಸೊ ಇವತ್ತು ಒಂದು ಹನಿನ ಸೃಷ್ಟಿ ಮಾಡೋಕ್ಕೆ ಆಗೋದಿಲ್ಲ ಸರ್. ಯಾರನ್ನ ಸೃಷ್ಟಿ ಮಾಡ್ತೀರಾ ನೀರನ್ನ? ಭೂಮಿ ಒಂದು ಇಂಚು ಬೆಳೆಸೋಕ್ಕಾಗುತ್ತಾ? ಬೀಸೋ ಗಾಳಿನ ಸೃಷ್ಟಿ ಮಾಡೋಕ್ಕಾಗತ್ತಾ? ಸೊ ಈ ಮೂರು ವಸ್ತುಗಳು ನಮಗೆ ಜಗತ್ತಲ್ಲಿ ಕೊಟ್ಟಿರುವಂಥ ಅಮೂಲ್ಯವಾದಂಥ ಕೊಡುಗೆ ಇವತ್ತು ನಿರ್ನಾಮ ಮಾಡ್ಕೊಂಡು ಬರ್ತಾ ಇದೀವಿ ಇವತ್ತು. ಸೊ ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂತಂದರೆ ಮನುಷ್ಯ ಪ್ರಾಣಿ. ಅಂದರೆ ನಾವು. ಮನುಷ್ಯ ಪ್ರಾಣಿಯಷ್ಟು ಕೆಟ್ಟ ಕ್ರೂರ ಪ್ರಾಣಿ ಯಾವುದೂ ಇಲ್ಲ ನನ್ನ ದೃಷ್ಟಿಲಿ. ನಿಮ್ಮ ದೃಷ್ಟಿಲಿ ಹೆಂಗೋದೋ ಗೊತ್ತಿಲ್ಲಪ್ಪ ನನಗೆ. ಹಾಂ, ಸೊ ದಯವಿಟ್ಟು ಥಿಂಕ್ ಮಾಡಿ. ಸೊ ಎಲ್ಲರೂ ಯೋಚನೆ ಮಾಡಿ ಈ ಒಂದು ಪ್ರಾಜೆಕ್ಟ್ ಯಾವ ರೀತಿ. ಓಕೆ, ಮ್ಯಾಜಿಕ್ ಅನ್ನೋದು ಭಾಳ ಸಿಂಪಲ್. ಎಷ್ಟೋ ಜನ ಹೇಳಿದ್ದಾರೆ ಏನೇನು ಅಂತ ಅರ್ಥ ಮಾಡ್ಕೊಂತ, ಓ ಇವ್ರಿಗೇನೋ ದೆವ್ವ ಹಿಡ್ದಿದೆ ಅಥವಾ ಇಂಜನ ಹಾಕೊಂಡು ಮಾಡ್ತಾರೆ ಹೇಗೆ ಅಂತ. ನಮ್ಮ ಶರೀರದಲ್ಲಿರುವಂಥ ಬಾಡಿ ಮೂಮೆಂಟ್ಸಲ್ಲಿ ಸಾಕಷ್ಟು ಮ್ಯಾಜಿಕ್ನ ಮಾಡ್ಬೋದು. ಒಬ್ಬ ಮನುಷ್ಯನ ಬದಲಾವಣೆ ಮಾಡಬೇಕು, ಮ್ಯಾಜಿಕ್ ಕಲಿಬೇಕು ಅಲ್ವಾ? ಅದೇ ಅದೇ ಎನ್ ಜಿ ಒ ಅಂತ ಹೇಳೋದು. ಸೊ ಎನ್ ಜಿ ಒ ಮಾಡೋ ಕೆಲಸ ಒಂದು ಮ್ಯಾಜಿಕ್ಕೇನೆ. ಯಾಕಂದರೆ ಒಬ್ಬ ಮನುಷ್ಯನ ಬದಲಾವಣೆ ಮಾಡಬೇಕು ಅಂತಂದರೆ ಅಷ್ಟು ಸುಲಭ ಅಲ್ಲ. It's a great. So ಅವತ್ತು ಇವಾಗ ಅದು ಎನ್ ಜಿ ಒ ಮಾಡ್ತಾ ಇದೆ. ಸೊ ಅದನ್ನೇ ಮ್ಯಾಜಿಕ್ ಅಂತ ಹೇಳೋದು ಅಲ್ವಾ? ಸೊ ನಮ್ಮ ಬ ಕೈಯಲ್ಲಿ ಬೆರಳಿದೆ, ಆ ಬೆರಳಲ್ಲೇ ಒಂದು ಮ್ಯಾಜಿಕ್ ಮಾಡೋದು. ಸಿ ನೋಡಿ, ಈ ರೀತಿ ಇಟ್ಕೊಂಡು ಹೀಗೆ ಮಾಡಿದಾಗ ಸೊ ಈ ಬೆರಳನ್ನ ಹಾಗೇನೆ ಕಟ್ ಮಾಡ್ಬೋದು ನೋಡಿ, ಹಾಗೇನೆ ಜಾಯಿನ್ ಮಾಡ್ಬೋದು ನೋಡಿ. ಸೊ ಈ ಬೆರಳೇ ಬೇಡ ಅಂದರೆ ಕಟ್ ಮಾಡಿ ಇಲ್ಲಿ ಬಿಸಾಕ್ಬಿಟ್ಟು ಹಿಂಗೆ ಅನ್ಕೊಂಡ್ರೆ ನೋಡಿ ಆ ಬೆರಳು ಬೀಳೋದೇ ಇಲ್ಲ. ಸಿ ಅಲ್ಲೇ ಇದೆ. ಕನ್ಫರ್ಮ್ ಮಾಡ್ಕೊಂಡ್ರ ಬೀಳಲ್ಲ.
ಅಯ್ಯೋ ಸ್ವಾಮಿ.
ಅಲ್ವಾ? ನಿಮ್ಮ ಮನೇಲಿ ಸಣ್ಣ ಸಣ್ಣ Once more Prakash, ನಮ್ಮ ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀರಾ?
Sir, once more sir.
ಅಷ್ಟು ಇಷ್ಟು ಏನೋ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂತಾರೆ. ಒನ್ಸ್ ಮೋರು ತ್ರೀ ಫೋರ್ ಅಂದ್ಬಿಟ್ಟು ನಮಗೆ. ಸೊ ಏನಿಲ್ಲ ಸರ್, ಭಾಳ ಸಿಂಪಲ್ಲು. ನಿಮ್ಮೆಲ್ಲ ಕೈಯಲ್ಲಿ ಬೆರಳುಗಳಿದೆ, ಹೆಬ್ಬೆಟ್ಟನ್ನ ಹೀಗೆ ಮಡ್ಚಿ. ಆದರೆ ನಿಮ್ಮ ಬಾಡಿ ನಿಮ್ಮ ಮಾತು ಕೇಳಬೇಕು, ಆಗ ಮಾತ್ರ ಮ್ಯಾಜಿಕ್ ಸಾಧ್ಯ. ನಿಮ್ಮ ಬಾ ನಿಮ್ಮ ಬಾಡಿ ಬೇರೆಯವ್ರ ಮಾತು ಕೇಳಿದ್ರೆ ಹ್ಞೂ. ಸೊ ಹೀಗೆ ಮಾಡಿ, ಹೀಗೆ ಇದು ಯಾರೂ ಹೇಳ್ಕೊಡಲ್ಲ ಸರ್, ನಾನು ಹೇಳ್ಕೊಡ್ತಾ ಇದ್ದೀನಿ. ಜಸ್ಟ್ ಒಂದು ಐವತ್ತು ಸಾವಿರ ಫ್ರೀ ಗಟ್ಟಲೆ ತೊಗೊತೀನಿ, ನಿಮ್ಮ ಹತ್ರ ಒಂದು ಫಿಫ್ಟಿ ತೌಸಂಡ್ ಸಾಕು. ಓಕೆ, ಸಿಂಪಲ್ ಸರ್, ಜಾಸ್ತಿ ತೊಗೊಳಲ್ಲ, ಬೇಜಾರು ಮಾಡ್ಕೊಬಿಡಿ. ಸೊ ಹೀಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹೀಗೆ ನೋಡಿ, ಈ ರೀತಿ ಪ್ರಿಪೇರ್ ಆಗಿ. ಸೊ ಈ ಬೆರಳಿದೆಯಲ್ಲ, ಇದನ್ನು ಇಲ್ಲಿ ಕ್ಲೋಸ್ ಮಾಡಿ, ಹೀಗೆ ಸ್ಟೈಲಾಗಿ ಇಟ್ಕೊಳ್ಳಿ. ನೋಡಿ, ಬೆರಳು ಕಟ್ ಮಾಡ್ತೀನಿ ಸಿ, ಹಿಂಗಂದ್ರೆ ಅಲ್ಲಿ ಆಗಲೇ ಬಿದ್ದೋಗ್ಬಿಟ್ಟಿರ್ತಾರೆ. ಸೊ ಹಿಂಗಂತಿದಂಗೆನೆ ತಮ್ಮ ಸಿ, ಭಾಳ ಸಿಂಪಲ್. ಕಟ್ಟಾದಂಗೆ ಕಾಣಿಸುತ್ತಾ? ಕಟ್ ಮಾಡಿ ಬಿಸಾಕಿ ಹಿಂಗೆ ಅನ್ಕೊಳ್ಳಿ, ಹೀಗೆ ಅಲ್ಲೇ ಇದೆ. ಕೆಲವರು ಸರ್ ಕೆಳಗಡೆ ಮಾಡಿ ಅಂತಾರೆ, ಹಿಂಗ್ ಮಾಡಿ ಅಲ್ವಾ? ಸರ್ ಭಾಳ ಸಿಂಪಲ್. ಈಗ ನಿಮ್ಮ ಮನೇಲಿ ಸಣ್ಣ ಮಕ್ಕಳಿದೆ, ತುಂಬ ಹಠ ಮಾಡ್ತಾರೆ, ಮಕ್ಕಳು ಅಂದ್ರೆ ಹಠ ಮಾಡ್ತಾರೆ. ಅವಾಗ ನೀವೇನು ಮಾಡ್ತೀರಾ? ಅಷ್ಟೇ ಅಲ್ವಾ? ಸೊ ನಾನು ಹೊಡಿಯೋಕೆ ಹೋಗೋದಿಲ್ಲ, ಯಾವ ಮಕ್ಕಳು ನೋಡಿದ್ರು ಹೊಡಿಯೋಕೆ ಹೋಗಲ್ಲ. ನಾನೇನಿಲ್ಲ, ಕೈ ಹೀಗಿದೆ, ಹೀಗೆ ಮಾಡಿಬಿಟ್ಟು ಹೀಗೆ ಮಾಡಿ, ಹೀಗೆ ಗಂಟು ಹಾಕ್ಕೊಂಡು ಇಲ್ಲಿ ಇಟ್ಕೊಂಡು ಹೀಗೆ ಓಪನ್, ಅಯ್ಯೋ ಸಾರಿ, ಹೀಗೆ ಮಾಡಿ ಹಿಂಗೆ ಓಪನ್ ಮಾಡಿದ್ರೆ ಸಾಕು. ನೋಡಿ, ಓಪನ್ ಮಾಡಿ, ಹೀಗೆ ಹೀಗೆ ಗಂಟು ಹಾಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ, ಹೀಗೆ ಮಾಡಿ ನೋಡಿ, ಭಾಳ ಸಿಂಪಲ್. ಸೊ ಹೀಗೆ ಒಂದು ಕಾನ್ಫರೆನ್ಸ್ ಇತ್ತು, ಹಂಗೆ ಹೇಳ್ಕೊಟ್ಟೆ, ಈ ಥರ ಮ್ಯಾಜಿಕ್ ಮಾಡಿ ಸರ್ ಅಂತ. ಸರ್ ನನಗೆ ಬರುತ್ತೆ ಅಂತಂದು, ಬನ್ನಿ ಸರ್ ಇಲ್ಲಿ ನಿಂತ್ಕೊಂಡು ಮಾಡಿ ಅಂತಂದ್ರು. ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ ಅವ್ರು ಮರ್ತೋಗ್ಬಿಡ್ತು, ಏನು ಮಾಡ್ಬೇಕಿರೋದೇ ಗೊತ್ತಾಗಲಿಲ್ಲ. ಬಂದು ನಿಂತ್ಕೊಂಡ್ರು ಸ್ಟೈಲಾಗಿ ಹಿಂಗೆ ನಿಂತ್ಕೊಂಡು, ಹಾಂ ಮಾಡ್ತೀನಿ ಸರ್, ಹಾಂ ಮಾಡಿ, ಹಿಂಗೆ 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 ಹಿಂಗಂದು ಹಿಂಗೆ ಬಿಟ್ರು, ಅಲ್ಲೋಗಿ ಕೂತ್ಕೊಂಡು. ನಾನು ಹೇಳಿದೆ ಸರ್ ಅದು ತಪ್ಪು, ಹಿಂಗೆ ಅಂದ್ಬಿಟ್ಟು ಆನಿ ಸರ್ ಸರ್ ನೀವು ಮೊದಲೇ ಹೇಳಕ್ಕೆ ಸರ್ ಊಟನೇ ಮಾಡ್ತಿರ್ಲಿಲ್ಲ ಸರ್. ಸೊ ಹಾಗೆ ಸೊ ನಗುನಲ್ಲಿ ಆ ಟಾನಿಕ್ ಇದೆ. ಇವತ್ತು ನಗುನ ಹಾಳು ಮಾಡ್ಕೊತಾ ಇದ್ದೀವಿ, ಯಾರೂ ನಗೋದಿಲ್ಲ. ನೀವು ಅಕಸ್ಮಾತ್ ನಕ್ಕರೆ ಟಿವಿ ನೋಡಿ, ಈ ಹಿ ಅಂದರೆ ನೀವು ಉಹು ಹೂ ಅಂತೀರ. ಎಸ್, ಡೆಫಿನೆಟ್ ಆಗಿ.
ಹಾಂ, ಹೌದಲ್ಲ? ಸೊ ಇದು ನಿಜವಾದ ನಗು. ಇಂತಹ ನಗು ನಕ್ಕದಾಗ ನಮ್ಮ ಬಾಡಿಲಿ ಅರವತ್ತ್ನಾಲ್ಕು ಮಸಲ್ಸ್ ಇದೆ, ಆ್ಯಕ್ಟಿವ್ ಆಗುತ್ತೆ, ನಿಮ್ಮ ಒಂದು ಸ್ಟ್ರೆಸ್ ಕಡಿಮೆ ಆಗುತ್ತೆ, ಒತ್ತಡಗಳು ಕಡಿಮೆ ಆಗುತ್ತೆ. ಸೊ ನೀವು ಬಿಕಮ್ ಎ ಫ್ರೀ ಬರ್ಡ್, ನಿಮ್ಮ ಮೈಂಡ್ ಫ್ರೀ ಫ್ರೆಶ್ನೆಸ್ ಆಗುತ್ತೆ. ಸೊ ನೀವು ಏನು ನೀವು ಪ್ಲ್ಯಾನ್ ಮಾಡ್ಕೊಂಡಿರ್ತೀರೋ ಆ ಪ್ಲ್ಯಾನ್ ಪಕ್ಕಾ ಹೋಗ್ತಾ ಇರುತ್ತೆ. ಓಕೆ.
ದಯವಿಟ್ಟು ಎಲ್ಲರೂ.